ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾನು ಬಿಜೆಟಿ ವೋಲ್ಟೇಜ್ಗಳು ಮತ್ತು ಅವುಗಳ ಕರೆಂಟ್ಗಳ ಬಗ್ಗೆ ತಿಳಿಸಬಯಸುತ್ತೇನೆ. ಮೊದಲಿಗೆ ನಾವು ಟರ್ಮಿನಲ್ ವೋಲ್ಟೇಜ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಎನ್ ಪಿ ಎನ್ ಟ್ರಾನ್ಸಿಸ್ಟರ್ನ ಟರ್ಮಿನಲ್ ವೋಲ್ಟೇಜ್ ಧ್ರುವೀಕತೆಗಳನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಸಾಂಪ್ರದಾಯಿಕ ಪ್ರವಾಹದ ದಿಕ್ಕಿನಂತೆಯೇ ಬಾಣದ ತುದಿಯ ದಿಕ್ಕು ಟ್ರಾನ್ಸಿಸ್ಟರ್ನ ಬಯಾಸ್ನ ಧ್ರುವೀಕತೆಗಳನ್ನು ಸೂಚಿಸುತ್ತದೆ. ಈ ಎನ್ ಪಿ ಎನ್ ಟ್ರಾನ್ಸಿಸ್ಟರ್ಗೆ ಬೇಸ್ ಮತ್ತು ಎಮಿಟರ್, ಅದನ್ನು ನಾವು ಹೊರಸೂಸುವಿಕೆ ಎಂದು ಕರೆಯಬಹುದು. ಬೇಸ್ ಎಮಿಟರ್ಗೆ ಸಂಬಂಧಿಸಿದಂತೆ ಇದು ಧನಾತ್ಮಕ ಬಯಾಸ್ ಅನ್ನು ಹೊಂದಿದೆ ಮತ್ತು ಬಾಣದ ತುದಿಯು ಧನಾತ್ಮಕ ಬೇಸ್ನಿಂದ ಋಣಾತ್ಮಕ ಹೊರಸೂಸುವಿಕೆಗೆ ಸೂಚಿಸುತ್ತದೆ. ನಂತರ ಸಂಗ್ರಾಹಕವನ್ನು ಬೇಸ್ಗಿಂತ ಹೆಚ್ಚಿನ ಧನಾತ್ಮಕ ವೋಲ್ಟೇಜ್ಗೆ ಬಯಾಸ್ ಮಾಡಲಾಗುತ್ತದೆ. ಈ ವೋಲ್ಟೇಜ್ ಮೂಲಗಳು ಸಾಮಾನ್ಯವಾಗಿ ಪ್ರತಿರೋಧಕಗಳ ಮೂಲಕ ಟ್ರಾನ್ಸಿಸ್ಟರ್ಗೆ ಸಂಪರ್ಕಗೊಂಡಿವೆ ಎಂದು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಬೇಸ್ ಬಯಾಸ್ ವೋಲ್ಟೇಜ್ ವಿಬಿಯನ್ನು ಪ್ರತಿರೋಧಕ ಆರ್ ಬಿ ಮೂಲಕ ಸಂಪರ್ಕಿಸಲಾಗಿದೆ ಮತ್ತು ಕಲೆಕ್ಟರ್ ಸರಬರಾಜ್ ಪಿಸಿಸಿಯನ್ನು ಆರ್ ಸಿ ಮೂಲಕ ಸಂಪರ್ಕಿಸಲಾಗಿದೆ. ಈ ಎರಡು ವೋಲ್ಟೇಜ್ ಮೂಲಗಳ ಋಣಾತ್ಮಕ ಟರ್ಮಿನಲ್ಗಳು ಟ್ರಾನ್ಸಿಸ್ಟರ್ನ ಹೊರಸೂಸುವ ಎಮಿಟರ್ ಟರ್ಮಿನಲ್ಗೆ ಸಂಪರ್ಕ ಸಂಪರ್ಕಗೊಂಡಿವೆ ಮತ್ತು ಪಿಸಿಸಿಯು ಯಾವಾಗಲೂ ವಿಬಿಗಿಂತ ದೊಡ್ಡದಾಗಿರುತ್ತದೆ ಮತ್ತು ಇದು ಕಲೆಕ್ಟರ್ ಬೇಸ್ ಜಂಕ್ಷನ್ ಅನ್ನು ಹಿಮ್ಮುಖ ಬಯಾಸ್ ಆಗಿ ಉಳಿಯುತ್ತದೆ ಎಂದು ಖಚಿತಪಡಿಸುತ್ತದೆ. ಇದು ಸಂಗ್ರಾಹಕದಲ್ಲಿ ಎನ್ ಬದಿಯಲ್ಲಿ ಧನಾತ್ಮಕ ಮತ್ತು ಬೇಸ್ನಲ್ಲಿ ಪಿ ಬದಿಯಲ್ಲಿ ಋಣಾತ್ಮಕವಾಗಿರುತ್ತದೆ. ವಿಶಿಷ್ಟ ಟ್ರಾನ್ಸಿಸ್ಟರ್ ಈ ಬೇಸ್ ಎಮಿಟರ್ ವೋಲ್ಟೇಜ್ಗಳು diode ನ ಫಾರ್ವರ್ಡ್ ವೋಲ್ಟೇಜ್ಗಳಿಗೆ ಹೋಲುತ್ತವೆ. ಸಿಲಿಕಾನ್ ಟ್ರಾನ್ಸಿಸ್ಟರ್ಗೆ ಸೊನ್ನೆ ಪಾಯಿಂಟ್ ಏಳು ವೋಲ್ಟ್ ಮತ್ತು ಜರ್ಮೇನಿಯಂ ಸಾಧನಕ್ಕೆ ಸೊನ್ನೆ ಪಾಯಿಂಟ್ ಮೂರು ವೋಲ್ಟ್ ಆಗಿರುತ್ತದೆ. ಸಾಮಾನ್ಯ ಸಂಗ್ರಾಹಕ ವೋಲ್ಟೇಜ್ಗಳು ಹೆಚ್ಚಿನ ರೀತಿಯ ಟ್ರಾನ್ಸಿಸ್ಟರ್ಗಳಿಗೆ ಮೂರು ವೋಲ್ಟ್ನಿಂದ ಇಪ್ಪತ್ತು ವೋಲ್ಟ್ವರೆಗೆ ಇರಬಹುದು. ಒಂದು ಪಿಎನ್ಪಿ ಸಾಧನಕ್ಕೆ ಈ ಚಿತ್ರದಲ್ಲಿ ತೋರಿಸಿರುವಂತೆ ಹೊರಸೂಸುವ ಸಾಧನಕ್ಕೆ ಸಂಬಂಧಿಸಿದಂತೆ ಬೇಸ್ ಬಯಾಸ್ ಋಣಾತ್ಮಕವಾಗಿರುತ್ತದೆ. ಬಾಣದ ತುದಿಯು ಧನಾತ್ಮಕ ಹೊರಸೂಸುವಿಕೆಯಿಂದ ಋಣಾತ್ಮಕ ಬೇಸ್ಗೆ ಸೂಚಿಸುತ್ತದೆ ಮತ್ತು ಇದು ಸಂಗ್ರಾಹಕವನ್ನು ಬೇಸ್ಗಿಂತ ಹೆಚ್ಚು ಋಣಾತ್ಮಕವಾಗಿರಿಸಲಾಗುತ್ತದೆ. ಚಿತ್ರವು ಪ್ರತಿರೋಧಕಗಳ ಮೂಲಕ ಸಂಪರ್ಕಗೊಂಡಿರುವ ವೋಲ್ಟೇಜ್ ಮೂಲಗಳನ್ನು ಮತ್ತು ಹೊರಸೂಸುವ ಸಾಧನದಲ್ಲಿ ಸಂಪರ್ಕಗೊಂಡಿರುವ ಮೂಲ ಧನಾತ್ಮಕ ಟರ್ಮಿನಲ್ಗಳನ್ನು ಸೂಚಿಸುತ್ತದೆ.
ವಿಬಿಗಿಂತ ದೊಡ್ಡದಾದ ವಿಸಿಸಿಯೊಂದಿಗೆ ಸಂಗ್ರಾಹಕವು ಎನ್ ಪ್ರಕಾರ ಬೇಸ್ಗಿಂತ ಹೆಚ್ಚು ಋಣಾತ್ಮಕವಾಗಿರುತ್ತದೆ ಮತ್ತು ಹೀಗಾಗಿ ಇದು ಸಂಗ್ರಾಹಕ ಬೇಸ್ ಜಂಕ್ಷನ್ ಅನ್ನು ಹಿಮ್ಮುಖ ಬಯಾಸ್ ಆಗಿ ಇರಿಸಲಾಗುತ್ತದೆ. ಎಲ್ಲ ಬೇಸ್ ಜಂಕ್ಷನ್ಗಳನ್ನು ಹಿಮ್ಮುಖ ಬಯಾಸಲ್ಲಿ ಇರಿಸಲಾಗುತ್ತದೆ. ಬಿಜೆಟಿಗಳು ಇದು ಎನ್ ಪಿ ಎನ್ ಅಥವಾ ಪಿ ಎನ್ ಪಿ ಆಗಿರಬಹುದು. ಸಾಮಾನ್ಯವಾಗಿ ಕಲೆಕ್ಟರ್ ಬೇಸ್ ಜಂಕ್ಷನ್ ಹಿಮ್ಮುಖ ಬಯಾಸಲ್ಲಿ ಮತ್ತು ಬೇಸ್ ಎಮಿಟರ್ ಜಂಕ್ಷನ್ ಮುಂದಕ್ಕೆ ಬಯಾಸಲ್ಲಿ ಕಾರ್ಯನಿರ್ವಹಿಸುತ್ತದೆ. ಸ್ವಿಚಿಂಗ್ ಟ್ರಾನ್ಸಿಸ್ಟರ್ ಅಂದರೆ ಆಂಪ್ಲಿಫೈಯರ್ ಆಗಿ ಕಾರ್ಯನಿರ್ವಹಿಸದ ಆದರೆ ಸ್ವಿಚ್ ಆನ್ ಮತ್ತು ಆಫ್ ಆಗಿರುವ ಟ್ರಾನ್ಸಿಸ್ಟರ್ ಸಂದರ್ಭದಲ್ಲಿ ಕಲೆಕ್ಟರ್ ಬೇಸ್ ಜಂಕ್ಷನ್ ಸರಿಸುಮಾರು ಸೊನ್ನೆ ಪಾಯಿಂಟ್ ಐದು ವೋಲ್ಟ್ಗಿಂತ ಮುಂದಕ್ಕೆ ಬಯಾಸ್ ಆಗಬಹುದು. ಅಲ್ಲದೆ ಟ್ರಾನ್ಸಿಸ್ಟರ್ನ ಸ್ವಿಚಿಂಗ್ ಸರ್ಕ್ಯೂಟ್ಗಳಲ್ಲಿ ಬೇಸ್ ಎಮಿಟರ್ ಜಂಕ್ಷನ್ ಹಿಮ್ಮುಖ ಬಯಾಸಲ್ಲಿ ಪರಿಣಮಿಸಬಹುದು. ಈಗ ನಾವು ಟ್ರಾನ್ಸಿಸ್ಟರ್ನ ವಿದ್ಯುತ್ ಪ್ರವಾಹಗಳ ಬಗ್ಗೆ ತಿಳಿದುಕೊಳ್ಳೋಣ. ಟ್ರಾನ್ಸಿಸ್ಟರ್ನ ಒಳಗೆ ಹರಿಯುವ ವಿವಿಧ ವಿದ್ಯುತ್ ಘಟಕಗಳನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಇದು ಹೊರಸೂಸುವ ಟರ್ಮಿನಲ್ಗೆ ಹರಿಯುವ ವಿದ್ಯುತ್ ಪ್ರವಾಹವನ್ನು ಹೊರಸೂಸುವ ವಿದ್ಯುತ್ ಪ್ರವಾಹ ಅಥವಾ ಐಎ ಎಂದು ಗುರುತಿಸಲಾಗುತ್ತದೆ ಮತ್ತು ತೋರಿಸಿರುವ ಪಿಎನ್ಪಿ ಸಾಧನಕ್ಕೆ ಐಇಯನ್ನು ಹೊರಸೂಸುವ ಸಾಧನದಿಂದ ಬೇಸ್ಗೆ ರಂಧ್ರಗಳ ಹರಿವು ಎಂದು ನಾವು ಪರಿಗಣಿಸಬಹುದು. ಸೂಚಿಸಲಾದ ಐಇ ದಿಕ್ಕು ಧನಾತ್ಮಕದಿಂದ ಋಣಾತ್ಮಕಕ್ಕೆ ಸಾಂಪ್ರದಾಯಿಕ ವಿದ್ಯುತ್ ದಿಕ್ಕು ಎಂಬುದನ್ನು ಗಮನಿಸಿ. ಬೇಸ್ನ ಪ್ರವಾಹ ಐಬಿ ಮತ್ತು ಸಂಗ್ರಾಹಕ ಪ್ರವಾಹ ಐಸಿಗಳನ್ನು ಸಹ ಸಾಂಪ್ರದಾಯಿಕ ಪ್ರವಾಹ ದಿಕ್ಕು ಎಂದು ತೋರಿಸಲಾಗಿದೆ. ಐಸಿ ಮತ್ತು ಐಬಿ ಎರಡೂ ಟ್ರಾನ್ಸಿಸ್ಟರ್ನಿಂದ ಹೊರಹೋಗುತ್ತವೆ, ಆದರೆ ಐಇ ಟ್ರಾನ್ಸಿಸ್ಟರ್ಗೆ ಹರಿಯುತ್ತದೆ, ಚಿತ್ರಗಳಲ್ಲಿ ತೋರಿಸಿದಂತೆ. ಆದ್ದರಿಂದ I E is equal to I C plus I B. ಈಗಾಗಲೇ ಚರ್ಚಿಸಿದಂತೆ ಬಹುತೇಕ ಎಲ್ಲ ಐಇ ಸಂಗ್ರಾಹಕಕ್ಕೆ ಹೋಗುತ್ತದೆ ಮತ್ತು ಕೇವಲ ಒಂದು ಸಣ್ಣ ಭಾಗ ಮಾತ್ರ ಬೇಸ್ ಟರ್ಮಿನಲ್ನಿಂದ ಹೊರಗೆ ಹರಿಯುತ್ತದೆ. ಸಾಮಾನ್ಯವಾಗಿ ತೊಂಬತ್ತಾರು ಪರ್ಸೆಂಟ್ದಿಂದ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ವರೆಗೆ ಐಇ ಸಂಗ್ರಾಹಕ ಬೇಸ್ ಜಂಕ್ಷನ್ನಾದ್ಯಂತ ಹರಿಯುತ್ತದೆ ಮತ್ತು ಸಂಗ್ರಾಹಕ ವಿದ್ಯುತ್ ಪ್ರವಾಹವಾಗುತ್ತದೆ. ಅದನ್ನು ನಾವು I C is equal to alpha D C divided by I E ಎಂದು ಬರೆಯಬಹುದು. ಇಲ್ಲಿ ಅಲ್ಫಾ ಡಿಸಿ ಎಂಬುದು ಎಮಿಟರ್ನಿಂದ ಕಲೆಕ್ಟರ್ಗೆ ವಿದ್ಯುತ್ ಪ್ರವಾಹದ ಗೇನ್ ಅಥವಾ ಸಂಗ್ರಾಹಕ ಪ್ರವಾಹದ ಹೊರಸೂಸುವ ಪ್ರವಾಹದ ಅನುಪಾತವಾಗಿದೆ. ಈ ಸಮೀಕರಣ ಎರಡನ್ನು alpha D C equal to I C by I E ಎಂದು ಬರೆಯಬಹುದು. ಸಂಖ್ಯಾತ್ಮಕವಾಗಿ ಅಲ್ಫಾ ಡಿಸಿ ಸಾಮಾನ್ಯವಾಗಿ ಸೊನ್ನೆ ಪಾಯಿಂಟ್ ಒಂಬತ್ತಾರರಿಂದ ಸೊನ್ನೆ ಪಾಯಿಂಟ್ ಒಂಬತ್ತೊಂಬತ್ತು ಐದರವರೆಗೆ ಇರುತ್ತದೆ. ಆದ್ದರಿಂದ ಸಂಗ್ರಾಹಕ ಪ್ರವಾಹವು ಹೊರಸೂಸುವ ಪ್ರವಾಹಕ್ಕೆ ಬಹುತೇಕ ಸಮಾನವಾಗಿರುತ್ತದೆ ಮತ್ತು ಅನೇಕ ಸರ್ಕ್ಯೂಟ್ಗಳಲ್ಲಿ ಐಸಿಯನ್ನು ಐಇಗೆ ಸಮಾನವೆಂದು ಭಾವಿಸಲಾಗುತ್ತದೆ. ಅಲ್ಫಾ ಡಿಸಿಯನ್ನು ಸಾಮಾನ್ಯ ಬೇಸ್ ಡಿಸಿ ಪ್ರವಾಹದ ಗೇನ್ ಎಂದು ಕರೆಯಲಾಗುತ್ತದೆ. ಈ ಸಂಗ್ರಾಹಕ ಅಥವಾ ಕಲೆಕ್ಟರ್ ಬೇಸ್ ಜಂಕ್ಷನ್ ಹಿಮ್ಮುಖ ಬಯಾಸ್ ಆಗಿರುವುದರಿಂದ ಜಂಕ್ಷನ್ನಾದ್ಯಂತ ಬಹಳ ಸಣ್ಣ ಹಿಮ್ಮುಖ ಸ್ಯಾಚುರೇಷನ್ ಕರೆಂಟ್ ಹರಿಯುತ್ತದೆ. ಈ ಐಸಿಬಿಒ ಅನ್ನು ಸಂಗ್ರಾಹಕ ಮೂಲ ಸೋರಿಕೆ ಪ್ರವಾಹ ಎಂದು ಹೆಸರಿಸಲಾಗಿದೆ ಮತ್ತು ಇದು ಸಾಮಾನ್ಯವಾಗಿ ತುಂಬಾ ಚಿಕ್ಕದಾಗಿದ್ದು ಅದನ್ನು ನಿರ್ಲಕ್ಷಿಸಬಹುದು. ಸಮೀಕರಣ ಒಂದರಿಂದ ಪಡೆದ ಐ ಸಮೀಕರಣ ಎರಡಕ್ಕೆ ಸೇರಿಸುವ ಮೂಲಕ ನಾವು I C equal to alpha D C into I C plus I B ಅನ್ನು ಪಡೆಯುತ್ತೇವೆ. ಇದನ್ನು ನಾವು I C equal to alpha D C I B divided by one by alpha D C ಎಂದು ನಾವು ಬರೆಯಬಹುದು. ಈ ಸಮೀಕರಣ ನಾಲ್ಕನ್ನು I C equal to beta D C B I B ಎಂದು ನಾವು ಬರೆಯಬಹುದು. ಇಲ್ಲಿ ಬೀಟಾ ಡಿ ಸಿ ಎಂದರೆ alpha D C divided by one by alpha D C ಆಗಿರುತ್ತದೆ. ಬೀಟಾ ಡಿಸಿ ಎಂಬುದು base to collector current gain ಅಥವಾ ಕಲೆಕ್ಟರ್ ಕರೆಂಟ್ ಮತ್ತು ಬೇಸ್ ಕರೆಂಟ್ ನಡುವಿನ ಅನುಪಾತ. ಸಮೀಕರಣ ಐದರಿಂದ beta D C is I C by I B. ವಿಶಿಷ್ಟವಾಗಿ ಈ ಬೀಟಾ ಡಿಸಿಯು ಇಪ್ಪತ್ತೈದರಿಂದ ಮುನ್ನೂರರವರೆಗೆ ಇರುತ್ತದೆ. ಈ ಬೀಟಾ ಡಿಸಿಯನ್ನು ಸಾಮಾನ್ಯ ಎಮಿಟರ್ ಡಿಸಿ ಕರೆಂಟ್ ಗೇನ್ ಎಂದು ಕರೆಯಲಾಗುತ್ತದೆ. ಬೀಟಾ ಡಿಸಿ ಬದಲಿಗೆ ಸಾಮಾನ್ಯ ಎಮಿಟರ್ ಡಿಸಿ ಕರೆಂಟ್ಗೆ ಮತ್ತೊಂದು ಚಿಹ್ನೆ ಎಂದರೆ H F E. H F E ಎಂಬುದು ಟ್ರಾನ್ಸಿಸ್ಟರ್ನ ಡೇಟಾ ಶೀಟ್ಗಳಲ್ಲಿ ಬಳಸಲಾಗುವ ಸಂಕೇತವಾಗಿದೆ. ಪಿಎನ್ಪಿ ಸಾಧನಕ್ಕೆ ಸಮೀಕರಣಗಳು ಒಂದರಿಂದ ಆರುಗಳನ್ನು ಪಡೆಯಲಾಗಿದ್ದರೂ ಅವು ಎನ್ಪಿಎನ್ ಟ್ರಾನ್ಸಿಸ್ಟರ್ಗಳಿಗೂ ಸಮಾನವಾಗಿ ಅನ್ವಯಿಸುತ್ತವೆ. ಎನ್ಪಿಎನ್ ಟ್ರಾನ್ಸಿಸ್ಟರ್ನ ಸಂದರ್ಭದಲ್ಲಿ ಒಂದು ವ್ಯತ್ಯಾಸವೆಂದರೆ ಈ ಚಿತ್ರದಲ್ಲಿ ತೋರಿಸಿರುವಂತೆ ಐಬಿ, ಐಬಿ ಮತ್ತು ಐಸಿ ಗಳು ಸಾಧನಕ್ಕೆ ಹರಿಯುತ್ತವೆ ಎಂದು ಭಾವಿಸಲಾಗಿದೆ. ಅದು ಸಾಂಪ್ರದಾಯಿಕ ಪ್ರವಾಹದ ದಿಕ್ಕು ಮತ್ತು ಐಇ ಎಂದರೆ ಹೊರಹೋಗುವಂತೆ ತಿಳಿದುಕೊಳ್ಳಲಾಗಿದೆ. ವಿವರಿಸಿದಂತೆ ಎಲೆಕ್ಟ್ರಾನ್ಗಳು ಎನ್ಪಿಎನ್ ಟ್ರಾನ್ಸಿಸ್ಟರ್ನಲ್ಲಿ ಬಹುಪಾಲು ಚಾರ್ಜ್ ವಾಹಕಗಳಾಗಿವೆ ಮತ್ತು ಅವು ಸಾಂಪ್ರದಾಯಿಕ ಪ್ರವಾಹದ ದಿಕ್ಕಿಗೆ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತವೆ. ಕಡಿಮೆ ಶಕ್ತಿಯ ಟ್ರಾನ್ಸಿಸ್ಟರ್ಗಳಿಗೆ ವಿಶಿಷ್ಟವಾದ ಕಲೆಕ್ಟರ್ ಮತ್ತು ಎಮಿಟರ್ ಪ್ರವಾಹಗಳು ಒಂದು ಮಿಲಿ ಆಂಪಿಯರ್ನಿಂದ ಇಪ್ಪತ್ತೈದು ಮಿಲಿ ಆಂಪಿಯರ್ವರೆಗೆ ಇರುತ್ತವೆ ಮತ್ತು ಬೇಸ್ ಪ್ರವಾಹಗಳು ಸಾಮಾನ್ಯವಾಗಿ ನೂರು ಪಿಕೋ ಆಂಪಿಯರ್ಗಿಂತ ಕಡಿಮೆ ಇರುತ್ತವೆ. ಹೆಚ್ಚಿನ ಶಕ್ತಿಯ ಟ್ರಾನ್ಸಿಸ್ಟರ್ಗಳು ಹಲವಾರು ಆಂಪಿಯರ್ ಪ್ರವಾಹಗಳನ್ನು ನಿರ್ವಹಿಸುತ್ತವೆ. ಧನ್ಯವಾದಗಳು.